ಈ ವರ್ಷದ ಪಿತೃಪಕ್ಷವು ವಿಶೇಷವಾಗಿ ಅಪರೂಪದ ಶಕ್ತಿಶಾಲಿಯಾಗಿದೆ. 100 ವರ್ಷಗಳ ನಂತರ ಇದು ಪೂರ್ಣಿಮೆಯಂದು ಚಂದ್ರಗ್ರಹಣದೊಂದಿಗೆ ಪ್ರಾರಂಭವಾಗಿದ್ದು, ಮಹಾಲಯ ಅಮಾವಾಸ್ಯೆಯಂದು ಸೂರ್ಯಗ್ರಹಣದೊಂದಿಗೆ ಕೊನೆಗೊಳ್ಳುತ್ತದೆ. ಪಿತೃಪಕ್ಷ ಪ್ರಾರಂಭ ಮತ್ತು ಅಂತ್ಯದಲ್ಲಿ ಇಂತಹ ಗ್ರಹಣಗಳ ಸಂಯೋಜನೆಯು ಬಹಳ ಅಪರೂಪವಾಗಿದ್ದು, ಈ ಅವಧಿಯಲ್ಲಿ ಮಾಡುವ ಪಿತೃಕಾರ್ಯಗಳು ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ ಎಂದು ನಂಬಲಾಗಿದೆ. ಶಾಸ್ತ್ರಗಳ ಪ್ರಕಾರ ಸರಿಯಾದ ವಿಧಿವಿಧಾನಗಳ ಸ್ವೀಕರಿಸದ ಪೂರ್ವಜರು ಮರಣದ ನಂತರ ಅಶಾಂತರಾಗಿ ಉಳಿಯಬಹುದು. ಅಂತಹ ಆತ್ಮಗಳು ತಕ್ಷಣವೇ ಪಿತೃಲೋಕವನ್ನು ತಲುಪುವುದಿಲ್ಲ. ಬದಲಾಗಿ ಅವು ವಿವಿಧ ಲೋಕಗಳಲ್ಲಿ ಅಲೆದಾಡಬಹುದು. ಪಿತೃದೋಷಕ್ಕೆ ಇವೇ ಕಾರಣಗಳು. ಗರುಡ ಪುರಾಣದಲ್ಲಿ ವಿವರಿಸಿದಂತೆ ಕೆಲವು ಆತ್ಮಗಳು ಅತೃಪ್ತ ಮತ್ತು ಬಂಧನಮುಕ್ತವಲ್ಲದ ಪ್ರೇತಲೋಕದಲ್ಲಿ ಉಳಿಯುತ್ತವೆ. ಅಲ್ಲಿ ಅವರು ಉನ್ನತ ಲೋಕಗಳನ್ನು ತಲುಪಲು ಕಷ್ಟಪಡುತ್ತಾರೆ. ಇತರರು ಶಾಂತಿಯನ್ನು ಕಂಡುಕೊಳ್ಳಲು ಸಾಧ್ಯವಾಗದೆ ಭೂಮಿಯಲ್ಲಿಯೇ ಅಲೆದಾಡುತ್ತಾರೆ. ಹೀಗೆ ಸಿಲುಕಿಕೊಂಡಿರುವ ಈ ಪೂರ್ವಜರು ತಮ್ಮ ವಂಶಕ್ಕೆ ಶಾಪ ನೀಡಬಹುದು. ಇದು ಕುಟುಂಬದಲ್ಲಿ ಪಿತೃದೋಷಕ್ಕೆ ಕಾರಣವಾಗಬಹುದು. ತಮ್ಮ ಕುಟುಂಬದಿಂದ ಸರಿಯಾದ ವಿಧಿವಿಧಾನಗಳು ಸ್ವೀಕರಿಸಿದವರಿಗೆ ಮಾತ್ರ ಯಮಲೋಕದಿಂದ ಪಿತೃಲೋಕಕ್ಕೆ ಮಾರ್ಗದರ್ಶನ ನೀಡಲಾಗುತ್ತದೆ. ಇಲ್ಲಿ ಪೂರ್ವಜರು ಶಾಂತಿಯಿಂದ ನೆಲೆಸುತ್ತಾರೆ. ಅದಕ್ಕಾಗಿ ವರ್ಷ ಪೂರ್ತಿ ಶ್ರಾದ್ದ ಮಾಡುವುದನ್ನು ತಪ್ಪಿದರೂ ಈ 15 ದಿನಗಳಲ್ಲಿ ಅಂದರೆ ಪಿತೃಪಕ್ಷದಲ್ಲಿ ಮಾಡುವುದರಿಂದ ಮೃತರಾದ ನಮ್ಮ ಪಿತೃಗಳಿಗೆ ಸಂಪೂರ್ಣ ತೃಪ್ತಿ ಸಿಗುತ್ತದೆ ಎಂದು ಗರುಡ ಪುರಾಣ ಹೇಳುತ್ತದೆ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಹಿಂದೂ ಸಂಪ್ರದಾಯದಲ್ಲಿ ಬಹಳ ಮಹತ್ವ ಪಡೆದಿರುವ ಪಿತೃಪಕ್ಷದ ಕತೆ ಮತ್ತು ಮಹತ್ವ ತಿಳಿದುಕೊಳ್ಳೋಣ. ಈಗಾಗಲೇ ನಾನು ಹೇಳಿರೋ ಪ್ರಕಾರ ಇದು 100 ವರ್ಷಗಳ ನಂತರ ಬಂದಿದೆ, ತುಂಬಾನೇ ಎಫೆಕ್ಟಿವ್ ಆಗಿದೆ. ಅದರಲ್ಲಿ ಇವಾಗ ಎಲ್ಲ ಡೇಸ್ಗಳು ಹೋದವು, ಉಳಿದಿದ್ದು ಶನಿವಾರ, ಭಾನುವಾರ, mahalaya amovasya ಅಷ್ಟೇ. ಎಷ್ಟು ದಿನ ಮಾಡದೇ ಇದ್ರೂ mahalaya amovasya ದಿನ ಏನಾದರೂ ಮಾಡಬೇಕು. ಶ್ರಾದ್ದ ಮಾಡೋಕ್ಕಾಗದೇ ಇರೋರು ಏನು ಮಾಡಬೇಕು ಅಂತಾನು ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಹೇಗಿದೆ ಅಂತ ಕಾಮೆಂಟ್ ಮಾಡಿ ಹೇಳಿ, ಒಂದು ಲೈಕ್ ಕೊಡಿ. Thank you. ಪಿತೃದೋಷಕ್ಕೆ ಈಗಾಗಲೇ ಕಾರಣ ಮೊದಲಿಗೆ ಹೇಳಿದ್ದೀನಿ. ಇವಾಗ ಬನ್ನಿ ಪಿತೃಪಕ್ಷ ಹೇಗೆ ಸ್ಟಾರ್ಟ್ ಆಯಿತು ಅಂತ ನೋಡ್ಕೊಂಡು ಬರೋಣ. ದಾನವೀರ ಕರ್ಣ ಅವನು ಜೀವಮಾನದಲ್ಲಿ ಅತ್ಯಂತ ದಾನಶೂರ. ಅವನ ಹೆಸರು ಕೇಳಿದ್ರೆ ಬಂಗಾರ, ಬೆಳ್ಳಿ, ಆಭರಣ, ಭೂಮಿ ಎಲ್ಲವನ್ನೂ ತ್ಯಾಗ ಮಾಡಿದವನು ಅಂತ ಎಲ್ಲರಿಗೂ ಗೊತ್ತಿದೆ.
ಆದರೆ ಒಂದು ವಿಷಯವನ್ನು ಅವನು ಮರೆಯುತ್ತಾನೆ. ಅವನು ಯಾವತ್ತೂ ಅನ್ನದಾನ ಮಾಡಿರಲಿಲ್ಲ. ಕರ್ಣನು ಸ್ವರ್ಗಕ್ಕೆ ಹೋದಾಗ ಅಲ್ಲಿ ಅವನಿಗೆ ಬಂಗಾರ, ಬೆಳ್ಳಿ, ಆಭರಣ ಊಟಕ್ಕೆ ಬಂತು. ಆದರೆ ಅನ್ನ ನೀರು ಯಾವುದು ಸಿಗಲಿಲ್ಲ. ಆಶ್ಚರ್ಯಗೊಂಡ ಕರ್ಣನು ಇಂದ್ರದೇವನ ಹತ್ತಿರ ಕೇಳುತ್ತಾನೆ, ನಾನು ಇಷ್ಟೊಂದು ದಾನ ಮಾಡಿದ್ರೂ ನನಗೆ ಅನ್ನ ಏಕೆ ಸಿಗಲಿಲ್ಲ ಅಂತ ಹತಾಶೆಯಿಂದ ಕೇಳ್ತಾನೆ. ಆವಾಗ ಇಂದ್ರದೇವ ಉತ್ತರಿಸುತ್ತಾನೆ, ನೀನು ಜೀವನದಲ್ಲಿ ಅನ್ನದಾನ ಮಾಡಿಲ್ಲ, ಅದರಿಂದ ಇಲ್ಲಿ ಅನ್ನ ಸಿಗೋದಿಲ್ಲ, ನೀರು ಸಿಗೋದಿಲ್ಲ ಅಂತ ಹೇಳಿದನು. ಅದನ್ನು ಕೇಳಿ ಕರ್ಣನು ತುಂಬಾ ಬೇಸರಗೊಂಡು ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ. ನಾನು ಕುಂತಿ ಪುತ್ರರಾಗಿದ್ರು ನನಗೆ ನನ್ನ ಪೂರ್ವಜರ ಬಗ್ಗೆ ಗೊತ್ತಿರಲಿಲ್ಲ, ನಾನು ಅದಕ್ಕೆ ಪಿತೃ ಕಾರ್ಯಗಳು ಮಾಡಿಲ್ಲ, ಅನ್ನದಾನವೂ ಮಾಡಿಲ್ಲ ಅಂತ
ಹೇಳಿಬಿಟ್ಟು
ನನಗೆ 15 ದಿನಗಳ ಕಾಲ ಅವಕಾಶ ಕೊಡಿ, ನಾನು ಭೂಮಿಗೆ ಹಿಂತಿರುಗಿ ಎಲ್ಲ ಕಾರ್ಯಗಳನ್ನು ಮಾಡಿ ಮುಗಿಸಿ ಬರುವೆ ಅಂತ ಹೇಳಿದ್ದಕ್ಕೆ ಇಂದ್ರದೇವನು ಹ್ಞೂ ಅಂತ ಹೇಳಿಬಿಟ್ಟು ಕರ್ಣನನ್ನು ಭೂಮಿಗೆ ಕಳಿಸ್ತಾರೆ. ಆವಾಗ ಕರ್ಣನು ಭೂಮಿ ಮೇಲೆ ಬಂದು ಎಲ್ರಿಗೂ ಅನ್ನದಾನ, ನೀರು ಮತ್ತೆ ತನ್ನ ಪೂರ್ವಜರಿಗೆ ಪಿಂಡ ಪ್ರದಾನ ಈ ಕಾರ್ಯಗಳೆಲ್ಲ ಮಾಡ್ತಾನೆ. ಮಾಡಿಬಿಟ್ಟು 15 ದಿನಗಳ ನಂತರ ಸ್ವರ್ಗಕ್ಕೆ ಹೋದಾಗ ಅವನಿಗೆ ಅನ್ನ ಕೊಡ್ತಾರೆ. ಆವಾಗ ಕರ್ಣನು ತುಂಬಾನೇ ಖುಷಿಯಾಗಿರ್ತಾನೆ. ಆವಾಗಿಂದ ಈ 15 ದಿನಗಳ ಕಾಲ ಪಿತೃಪಕ್ಷ ಅಂತ ಸ್ಟಾರ್ಟ್ ಮಾಡಿದ್ರು. ಪಿತೃಪಕ್ಷ ಹೇಗೆ ಸ್ಟಾರ್ಟ್ ಆಯ್ತು ಅಂತ ತಿಳ್ಕೊಂಡ್ವಿ. ಇವಾಗ ಅದರ ಮಹತ್ವ ತಿಳಿದುಕೊಂಡು ಬರೋಣ. ಪಿತೃಪಕ್ಷದಲ್ಲಿ ನಮ್ಮ ಪೂರ್ವಜರಿಗಾಗಿ ಶ್ರಾದ್ದ, ತರ್ಪಣ, ಪಿಂಡ ಪ್ರದಾನ ಮಾಡುತ್ತಾರೆ. ಇದರಿಂದ ಪಿತೃಗಳ ಆತ್ಮಕ್ಕೆ ಶಾಂತಿ ಸಿಗುತ್ತದೆ, ಕುಟುಂಬಕ್ಕೆ ಶಾಂತಿ, ಆರೋಗ್ಯ, ಸಮೃದ್ಧಿ ಬರುತ್ತದೆ, ಕರ್ಮ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಈ ದಿನಗಳಲ್ಲಿ ಜನರು ಗಂಗಾ ನದಿ ತೀರ, ತೀರ್ಥಕ್ಷೇತ್ರಗಳಲ್ಲಿ ತರ್ಪಣ ಮಾಡುತ್ತಾರೆ. ಕೆಲವರು ತಮ್ಮ ಮನೆಯಲ್ಲಿ ಶ್ರಾದ್ದ ಮಾಡಿ ಬ್ರಾಹ್ಮಣರಿಗೆ ಊಟದಾನ ಕೊಡುತ್ತಾರೆ. ಯಾಕೆಂದ್ರೆ ಪಿತೃಪಕ್ಷ ಎಂದರೆ ಕೇವಲ ವಿಧಿವಿಧಾನ ಅಲ್ಲ, ಇದು ನಮ್ಮ ಪೂರ್ವಜರ ಕೃತಜ್ಞತೆ, ಸ್ಮರಣೆ, ಅವರು ನಮಗಾಗಿ ಮಾಡಿದ ತ್ಯಾಗ, ಪ್ರೀತಿ, ಆಶೀರ್ವಾದವನ್ನು ನೆನೆದು ಅವರಿಗೆ ಶ್ರದ್ಧೆಯಿಂದ ತರ್ಪಣ ಮಾಡುವ ಕಾಲ. ಆದ್ದರಿಂದ ಎಲ್ಲರೂ ಶ್ರದ್ಧೆಯಿಂದ ಪಿತೃಪಕ್ಷವನ್ನು ಆಚರಿಸಿ ಪೂರ್ವಜರ ಆಶೀರ್ವಾದ ಪಡೆಯೋಣ. ಈ ಪಿತೃಪಕ್ಷದಲ್ಲಿ ಏನ್ ಮಾಡಬಾರ್ದು ಅಂತ ಹೇಳ್ತೀನಿ. 15 ದಿವಸದಲ್ಲಿ ಇವಾಗ ಉಳಿದಿರೋದು 2 ದಿನ. ಆ 2 ದಿನ ಆದ್ರೂ ನಿಯತ್ತಾಗಿ ಮಾಡೋಣ. ಏನ್ ಮಾಡ್ಬೇಕು ಅಂತ ಮಾಡೋಣ ಬನ್ನಿ. ಮೊದಲಿಗೆ ಏನ್ ಮಾಡಬಾರ್ದು ಅಂತ ನೋಡೋಣ. ಈ ಸಮಯದಲ್ಲಿ ಹಬ್ಬ ಹರ್ಷಾಚರಣೆ ಮಾಡುವುದು ಬೇಡ. ಮಾಂಸಾಹಾರ, ಮದ್ಯ ಸೇವನೆ ತಪ್ಪಬೇಕು. ಹೊಸ ಕೆಲಸ, ಮದುವೆ ಶುಭಾರಂಭ ಮಾಡುವುದು ತಪ್ಪು ಎಂದು ನಂಬಿಕೆ ಇದೆ. ಇವಾಗ ಬನ್ನಿ ಏನ್ ಮಾಡ್ಬೇಕು ಈ ಪಿತೃಪಕ್ಷದಲ್ಲಿ ಅಂತ ನೋಡೋಣ. ಅನ್ನ, ತಿಲ, ನೀರಿನ ದಾನ ಮಾಡಬೇಕು. ಪೂರ್ವಜರ ಸ್ಮರಣೆ ಮಾಡಬೇಕು.
ಅವಶ್ಯಕತೆ ಇದ್ದವರಿಗೆ ಸಹಾಯ ಮಾಡಬೇಕು. ನೋಡಿ, ಈ 2 ದಿವಸ ಆದ್ರೂ ನಮ್ಮ ಕೈಲಾದಷ್ಟು ಏನಾದ್ರೂ ಸಹಾಯ ಮಾಡೋಣ ಬನ್ನಿ. ಪ್ರೇಮಾನಂದ್ ಮಹಾರಾಜ್ ಅವರು ಹೇಳಿರೋ ಪ್ರಕಾರ ಬರೀ ಪಿಂಡದಾನ ಮಾಡೋದ್ರಿಂದ ಪಿತೃಗಳಿಗೆ ಮೋಕ್ಷ ಸಿಗೋದಿಲ್ಲ. ಮೋಕ್ಷ ಅವರು ತಾನಾಗೆ ಪಡೆದುಕೋಬೇಕು. ನಾವು ಕೇವಲ ಅವರಿಗೆ ಎಲ್ಲಿ ಇರ್ತಾರಲ್ಲ ಅವರಿಗೆ ಅನ್ನವನ್ನು ನೀಡಿದ ಹಾಗೆ ಆಗುತ್ತದೆ. ಮತ್ತೆ ಅವರಿಗೆ ಸ್ವಲ್ಪ ಮುಂದೆ ಹೋಗೋಕೆ ಪ್ರೇಯರು ಪ್ರಾರ್ಥನೆಗಳಿಂದ ದೇವರು ಅವರಿಗೆ ಸರಿಯಾದ ಮಾರ್ಗ ತೋರಿಸುತ್ತಾರೆ ಅಂತ ಪ್ರೇಮಾನಂದ್ ಮಹಾರಾಜಿಯವರು ಹೇಳಿದ್ದಾರೆ. ಮೋಕ್ಷ ತಾನಾಗೆ ಪಡ್ಕೋಬೇಕು. ಯಾರೇ ಪಿಂಡ ಪ್ರದಾನ ಮಾಡೋದ್ರಿಂದ ಆತ್ಮಕ್ಕೆ ಮೋಕ್ಷ ಸಿಗಲ್ಲ, ಜಸ್ಟ್ ಶಾಂತಿ ಸಿಗುತ್ತೆ ಅಷ್ಟೇ. ಇನ್ನು ಬನ್ನಿ ಮುಂದಿನ ಕತೆ ನೋಡೋಣ. ಇವಾಗ ಶ್ರಾದ್ದ ಮಾಡದೆ ಇರೋರು ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಪಿತೃಗಳಿಗೆ ಸ್ಮರಣೆ ಮಾಡ್ಬೇಕು. ಮನೆಯಲ್ಲಿ ಅವರ ಫೋಟೋ ಮುಂದೆ ದೀಪ ಹಚ್ಚಿ ಪ್ರಾರ್ಥನೆ ಮಾಡೋದು. ಓಂ ಪಿತೃಭ್ಯೋ ನಮಃ ಅಥವಾ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮಃ ಶಿವಾಯ ಅಂತ ನಾವು ಜಪ ಮಾಡ್ಬೋದು. ಇದರಿಂದ ಪಿತೃಗಳಿಗೆ ಶಕ್ತಿ ಸಿಗುತ್ತದೆ. ಮತ್ತೆ ನಾವು ಭಗವಾನ್ ವಿಷ್ಣು ಮತ್ತೆ ಶಿವನಿಗೆ ನೆನೆಸೋದ್ರಿಂದ ಇವರು ಯಾವ ಕಾರಣಕ್ಕೆ ನೆನೆಸ್ತಾ ಇದ್ದಾರೆ ಅಂತ ಅವರು ಅರಿತು ನಮ್ಮ ಪಿತೃಗಳಿಗೆ ಮುಂದಿನ ದಾರಿಯನ್ನು ಸುನಿಶ್ಚಿತ ಮಾಡುತ್ತಾರೆ. ಅನ್ನ ನೀರು ದಾನ. ಹಕ್ಕಿಗಳಿಗೆ, ಗೋವುಗಳಿಗೆ, ನಾಯಿಗಳಿಗೆ, ಅವಶ್ಯಕತೆ ಇರುವವರಿಗೆ, ಬಡವರಿಗೆ ಅನ್ನ ನೀರು ದಾನ ಮಾಡುವುದು. ಮತ್ತೆ ಅಂದ್ರೆ ಅನ್ನದಾನ ಪಿತೃಗಳಿಗೆ ಅತ್ಯಂತ ಪ್ರಿಯ ಎಂದು ಶಾಸ್ತ್ರ ಹೇಳುತ್ತದೆ. ತಿಲತರ್ಪಣ ಸರಳ ವಿಧಾನ. ನೀರಿಗೆ ಕಪ್ಪು ಎಳ್ಳು ಹಾಕಿ ಪಿತೃಗಳಿಗೆ ಅರ್ಪಣೆ ಅಂತ ಮನಸ್ಸಿನಲ್ಲಿ ಹೇಳಿ ಆ ನೀರನ್ನು ಗಿಡಗಳಿಗೆ ಅಥವಾ ಹಕ್ಕಿಗಳಿಗೆ ಹಾಕಬಹುದು. ಮಂತ್ರ ಪಠಣ. ಭಕ್ತಿ ಮುಖಾಂತರ ನಾವು ಪಿತೃಗಳಿಗೆ ಮುಂದಿನ ಮಾರ್ಗ ಸುನಿಶ್ಚಿತ ಮಾಡಬಹುದು. ಗಾಯತ್ರಿ ಮಂತ್ರ, ವಿಷ್ಣು ಸಹಸ್ರನಾಮ ಅಥವಾ ಭಗವದ್ಗೀತೆ ಪಠಿಸಬಹುದು. ಇಲ್ಲಾಂದರೆ ಶಿವನ ರುದ್ರ ಅಭಿಷೇಕ ಮಾಡಿಸಬಹುದು, ರುದ್ರ ಮಂತ್ರ ಪಠಿಸಬಹುದು. ಮನಸ್ಸಿನ ಶುದ್ಧಿ ಮತ್ತು ಪಿತೃಗಳಿಗೆ ಶಾಂತಿ ಸಿಗುತ್ತದೆ. ನಮ್ಮ ಮನಸ್ಸಿನ ಶುದ್ಧಿ ನಾವು ಎಷ್ಟು ನಿಯತ್ತಾಗಿ ಕೇಳ್ಕೊತೀವಲ್ಲ ಅಷ್ಟು ನಿಯತ್ತಾಗಿ ನಮ್ಮ ಪಿತೃಗಳಿಗೆ ಅನ್ನ ದಾನ ಮಾಡಿದ್ರೆ ಅವ್ರ ಹೊಟ್ಟೆನೂ ತುಂಬುತ್ತೆ. ಮತ್ತೆ ಎಷ್ಟು ನಿಯತ್ತಾಗಿ ಪ್ರೇಯರ್ ಮಾಡ್ತೀವಿ ಅಷ್ಟು ನಿಯತ್ತಾಗಿ ದೇವರು ಅವ್ರಿಗೆ ಮುಂದಿನ ದಾರಿ ತೋರಿಸ್ತಾ ಬರ್ತಾನೆ. ದಾನ ಧರ್ಮ. ಬಟ್ಟೆ, ಹಣ್ಣು, ಹೂ, ಪುಸ್ತಕ ದಾನ ಮಾಡಬಹುದು. ಯಾರನ್ನಾದರೂ ಒಳ್ಳೆಯ ಕೆಲಸ ಮಾಡಿದರೆ ಅದನ್ನು ಪಿತೃಗಳಿಗೆ ಅರ್ಪಣೆ ಮಾಡಿದೆವು ಅಂತ ಮನಸ್ಸಲ್ಲಿ ಕೇಳ್ಕೋಬೇಕು. ಇವಾಗ ನಾವು ಯಾವುದೋ ಒಂದು ಒಳ್ಳೆ ಕೆಲಸ ಮಾಡ್ತೀವಿ, ಆ ಒಂದು ಒಳ್ಳೆ ಕೆಲಸ ಇದು ನಮ್ಮ ಪಿತೃರಿಗೆ ಸಮರ್ಪಣೆ, ಇದರ ಫಲ ಎಲ್ಲ ಪುಣ್ಯ ಫಲ ಎಲ್ಲ ನಮ್ಮ ಪಿತೃಗಳಿಗೆ ಕೊಡಿ ಅಂದಾಗ ನಾವು ಮಾಡಿರೋಂಥ ಪುಣ್ಯನ ನಮ್ಮ ಪಿತೃಗಳಿಗೆ ಕೊಟ್ರೆ ಅವರು ಎಲ್ಲಿ ಸಿಲುಕಿಕೊಂಡಿರ್ತಾರಲ್ಲ ಆವಾಗ ಅವರು ಮುಂದೆ ಹೋಗ್ತಾರೆ. ಆ ಸ್ಥಳದಿಂದ ಮುಂದೆ ಅವರು ಸುನಿಶ್ಚಿತವಾಗಿ ಮುಂದೆ ಬರ್ತಾರೆ ಅಂತ ಒಂದು ನಂಬಿಕೆ ಇದೆ.
ಇವಾಗ ಬನ್ನಿ, ಇದು ಯಾವುದೇ ಮಾಡದೇ ಇದ್ರೂ ನಾವು ಸಿಂಪಲ್ ಆಗಿ ಪಿತೃಪಕ್ಷದಲ್ಲಿ ಶಿವನ ಪೂಜೆ ಮಾಡಿಯೂ ಕೂಡ ನಾವು ಪಿತೃದೋಷನ ಸಮಾಪ್ತಿ ಮಾಡ್ಕೋಬಹುದು. ಅಂದ್ರೆ ಪಿತೃಪಕ್ಷದ ದೋಷವನ್ನು ಆಶೀರ್ವಾದವಾಗಿ ಪರಿವರ್ತಿಸ್ಕೋಬಹುದು. ಏಕೆ ಅಂತಂದ್ರೆ ಹೇಳ್ತೀನಿ ಬನ್ನಿ. ಶಿವನ ಆರಾಧನೆ ಮಾಡಿದರೆ ದೋಷ ಶೀಘ್ರವಾಗಿ ಕಡಿಮೆಯಾಗುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಕಾರಣ, ಶಿವನು ಪಶುಪತಿ, ಭೂತೇಶ್ವರ, ಪಿತಾಮಹ ಅಂತ ಕರೆಯಲ್ಪಡುತ್ತಾನೆ. ಅವರು ಯಮಧರ್ಮರಾಜನಿಗೂ ಕಾಲನಿಗೂ ಸ್ವಾಮಿ. ಆದ್ದರಿಂದ ಶಿವನಿಗೆ ಪೂಜೆ, ಅಭಿಷೇಕ, ಮಂತ್ರ ಜಪ ಮಾಡಿದರೆ ಪಿತೃಗಳಿಗೆ ಶಾಂತಿ ಸಿಗುತ್ತದೆ. ಮಾಡಬಹುದಾದ ಶಿವಾರಾಧನೆ ಮಹಾಮೃತ್ಯುಂಜಯ ಮಂತ್ರ ಪಿತೃಶಾಂತಿ ಹಾಗೂ ಪಿತೃದೋಷ ನಿವಾರಣೆಗೆ ಅತ್ಯಂತ ಶ್ರೇಷ್ಠ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋಮೋಕ್ಷಿ ಮಮಾಮೃತ. ರುದ್ರಾಭಿಷೇಕ ಮಾಡ್ಬೋದು. ಶಿವಲಿಂಗಕ್ಕೆ ಹಾಲು, ನೀರು, ಬೆಲ್ಲ, ಎಳ್ಳು, ತೆಂಗಿನ ನೀರು ಅರ್ಪಣೆ ಮಾಡ್ಬೋದು. ಬಿಲ್ವದಳ ಅರ್ಚನೆ, ಪ್ರತಿ ಬಿಲ್ವದಳ ಅರ್ಪಣೆ ಮಾಡಿದರೆ ಒಂದು ಪಿತೃಜನ್ಮ ತೃಪ್ತಿಯಾಗುತ್ತದೆ ಎಂದು ಹೇಳಲಾಗಿದೆ. ಓಂ ನಮಃ ಶಿವಾಯ ಅಂತ ಶಿವನ ಜಪ ಮಾಡಬೇಕು 108 ಸಾರಿ. ಇದು 15 ದಿವಸಗಳ ಕಾಲ ಮಾಡ್ಬೋದಿತ್ತು, ಇವಾಗ ಟೈಮ್ ಇಲ್ಲ, 2 ದಿವಸ ಇದೆ, ನೀವು ಮಾಡ್ಕೊಳ್ಳಿ. ಈ 2 ದಿವಸ ನಮ್ಮ ಭಾವನೆ ಮುಖ್ಯ, ಎಷ್ಟು ನಾವು ನಮ್ಮ ಪುಣ್ಯ ನಮ್ಮ ಪಿತೃಜರಿಗೆ ಕೊಡ್ತೀವಿ ಅಂತ ಅದ್ರ ಮೇಲಿರುತ್ತೆ. ಸಾರಾಂಶ ಏನಪ್ಪಾ ಅಂದ್ರೆ, ಪಿತೃದೋಷ ನಿವಾರಣೆಗಾಗಿ ಪಿತೃಗಳಿಗೆ ತರ್ಪಣ ಮುಖ್ಯ. ಆದರೆ ಶಿವನ ಆರಾಧನೆ ಮಾಡಿದರೆ ಅದು ಶೀಘ್ರ ಫಲ ನೀಡುತ್ತದೆ. ನೋಡಿ, ಇವಾಗ ನಾವು ಇದೆಲ್ಲ ಮಾಡೋದ್ರಿಂದ ನಮ್ಮ ಪಿತೃಗಳಿಗೆ ಬೇಗವಾಗಿ ಫಲ ಸಿಗುತ್ತೆ.
ಇದರಲ್ಲಿ ನನಗೆ ಇಷ್ಟ ಆಗಿದ್ದು, ಒಂದು ಒಳ್ಳೆ ಕೆಲಸನ ಮಾಡಿಬಿಟ್ಟು ಅದರ ಪುಣ್ಯ ಫಲನ ನಮ್ಮ ಪಿತೃರಿಗೆ ಸಮರ್ಪಣೆ ಅಂತ ಅವ್ರಿಗೆ ಪುಣ್ಯ ಫಲ ಕೊಡೋದು. ಇದನ್ನು ನಾವು ಯಾವುದೇ ಕಾಸ್ಟ್ದವರಾಗಿದ್ದರೂ ಮಾಡ್ಬೋದು, ಅದಕ್ಕೆ ಯಾವುದೇ ಪದ್ಧತಿ ಅಂತಿಲ್ಲ. ಒಳ್ಳೆ ಒಂದು ಮನಸ್ಸು ಬೇಕು ಅಷ್ಟೇ. ನಿಮ್ಗೆ ಯಾವ್ದು ಇಷ್ಟ ಆಗಿದೆ ಅದನ್ನು ನೀವು ಮಾಡಿ. ಮತ್ತು ಈ ವಿಡಿಯೋ ಯಾರಿಗೆ ಬೇಕಾಗುತ್ತೋ ಅಂಥವ್ರ ಹತ್ರ ಶೇರ್ ಮಾಡಿ. ನನ್ನ ವಿಡಿಯೋ ಇಷ್ಟವಾದರೆ ನನ್ನ ಫಾಲೋ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ್ ಹರ್ ಮಹಾದೇವ್.